ನಿನ್ನ ಹೆಗಲು ನನಗಾಗೇ ಇರಲು ಬೇರೆ ಸುಖವ ಯಾಕೆ ಕೇಳಲಿ. ನಿನ್ನ ನೆರಳು ನನಗಾಗೇ ಇರಲು ಬೇರೆ ವರವ ಯಾಕೆ ಬೇಡಲಿ. ನನ್ನ ಚರಿತೆ ಬರಿ ನಿನ್ನ ಕುರಿತೇ ಇಂದು ಎಂದು ಬರೆದಾಗಿದೆ. ನಿನ್ನಿಂದಲೇ ನಾ ಸಂಪೂರ್ಣವು, ನೀನೆಂದರೆ ಮುಗಿಯದ ಸಂತೋಷವು. ನಿನ್ನ ಹೆಗಲು ನನಗಾಗೇ ಇರಲು ಬೇರೆ ಸುಖವ ಯಾಕೆ ಕೇಳಲಿ. ಪದೇ ಪದೇ ಗುನುಗುವೆ ನಾನು, ಪ್ರತಿ ಪದ ಪದಗಳು ನೀನು, ನೀ ಎಂತಹ ಮಧುರ ಮೋಹಕ. ವಿಚಾರಣೆ ಉಳಿದಿದೇನು, ವಿಶೇಷವೂ ಎಲ್ಲಕ್ಕೂ ನೀನು, ನಿನ್ನ ತೋಳಿನ ಸೆರೆ ರೋಚಕ. ಮುದ್ದಾದ ಈ ಮೌನವು ಮಾತಾಡಿದೆ ಮೆಲ್ಲನೆ, ಒಂಚೂರೆ ನೀ ಸೋಕಲು ನೂರಾರು ಆಲಾಪನೆ. ನನ್ನ ಚರಿತೆ ಬರಿ ನಿನ್ನ ಕುರಿತೆ ಇಂದು ಎಂದು ಬರೆದಾಗಿದೆ.
ಈ ಮೂವಿ ಯಾವುದು ಅಂದರೆ Krishnam Pranaya Sakhi. ಸಾಹಿತ್ಯ ಕವಿರಾಜ್ರವ್ರದ್ದು, ಸಂಗೀತ ಅರ್ಜುನ್ ಜನ್ಯ, ಗಾಯನ kschithra. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.